ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ಅನೂಪ್ ಅಂತೇಳಿ.
ಸರ್, ಏನು ಈ ಒಂದು ಕಿಯೋಸ್ಕ್ ಅಲ್ಲಿ ಏನ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ?
ಸರ್, ಇದು ಅಕ್ವಾ ಪೋಷಕ್ ಅಂತೇಳಿ. ಇದು ಕ್ಯಾಲ್ಸಿಯಂ, ಯೂಶುವಲಿ ಇದು ಕ್ಯಾಲ್ಸಿಯಂ ಕಾರ್ಬೋನೇಟ್ಸ್. ಅಂದ್ರೆ ನಾವು ಫಿಶ್ ಪಾಂಡ್ ಗಳಲ್ಲಿ ಎಲ್ಲ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಾರ್ಮಲ್ ಲೈಮ್ ಅನ್ನು ಯೂಸ್ ಮಾಡ್ತಾರೆ.
ಸುಣ್ಣದ ಕಲ್ಲು ಯೂಸ್ ಮಾಡ್ತಾರೆ.
ಹೌದು, this is a granulated form of lime. ಇದನ್ನ ಯೂಸ್ ಮಾಡೋದನ್ನ ಏನಾಗ್ತದೆ ಅಂದ್ರೆ ನಮ್ಮ ಪಾಂಡ್ ಗಳಲ್ಲಿ ಥ್ರೂ ಔಟ್ the days ಅಂದ್ರೆ PH ಏನ್ ಇಂಬ್ಯಾಲೆನ್ಸ್ ಆಗುತ್ತೆ, ಅದನ್ನ ಕಂಟ್ರೋಲ್ ಮಾಡುತ್ತೆ. PH balance ಆಗೋದಕ್ಕೆ ಮೇನ್ಲಿ ಹೆಲ್ಪ್ ಮಾಡುತ್ತೆ.
ಸೊ ಈಗ ನಾವು
ಫಿಶಸ್ ಏನಾಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಫಿಶ್ ಸ್ಟ್ರೆಸ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಫಿಶ್ ಗ್ರೋತ್ ಚೆನ್ನಾಗಿ ಬರುತ್ತೆ.
ಸೊ ಹಾಗಾಗಿ ಲೈಮ್ ಯೂಸ್ ಮಾಡೋ ಬದಲು ಇದನ್ನ ಈ ಗ್ರಾನ್ಯೂಲ್ಸ್ ನ ಯೂಸ್ So
ಗ್ರಾನಲ್ಸ್ ನ ಯೂಸ್ ಮಾಡಬಹುದು. ನಾವು ಇಲ್ಲಿ ಬೀದರ್ ಅಲ್ಲಿ 2 ಇಯರ್ಸ್ ಇದು ರಿಸರ್ಚ್ ಮಾಡಿದ್ದಾರೆ ಇದ್ರ ಬಗ್ಗೆ. ಇದ್ರ ಬಂದ್ಬಿಟ್ಟು ಇದರ ರಿಸಲ್ಟ್ ಅನ್ನು ಈ ತರ ಕೊಟ್ಟಿದ್ದಾರೆ, ರಿಸಲ್ಟ್ ಕೊಟ್ಟಿದ್ದಾರೆ ನಮಗೆ. Like 100 kgs of Aquaposhak versus 200 kgs of lime pond ಇದು ಮಾಡಿದಾಗ
ಏನು ಗ್ರೋತ್ ಬರುತ್ತೆ?
ಹೌದು. ಸೊ ನಮ್ಗೆ ಏನಂತ ಹೇಳಿದ್ರೆ fish survival rate almost 15% increase ಬರುತ್ತೆ. ಆಮೇಲೆ ಬಂದ್ಬಿಟ್ಟು ಫಿಶ್ ಈಲ್ಡ್ ಅಲ್ಲಿ ನಮಗೆ 100% ಅಷ್ಟು ಇನ್ಕ್ರೀಸ್ ಬಂದಿದೆ, ಮೀನ್ಸ್ 1 ಟು ಡಬಲ್ ಅಷ್ಟು ನಮಗೆ ಇನ್ಕ್ರೀಸ್ ಬಂದಿದೆ. ಸೊ ಎವ್ರಿಥಿಂಗ್ ಲೈಕ್ ಆಲ್ಕಲಿನಿಟಿ ಆಗಿರ್ಲಿ, ಹಾರ್ಡ್ನೆಸ್ ಆಗಿರ್ಲಿ, ಎಲ್ಲಾನು ಕಂಟ್ರೋಲಿಗೆ ಬರುತ್ತೆ sir.
So instead of lime we can use this granules.
Aquaposhak, yes.
So this is already tested By fisheries department, Bidar.
Yes sir, yes. Yes.
Okay, fine sir, thank you.
Okay sir, thank you.
ನಮ್ಮ ಫೋನ್ ನಂಬರ್ ಹೇಳ್ತೀರಾ?
9483785135.
Thank you.